ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಟೋ ಮಹೇಶ್ ಮಾತಾಡ್ತಾಯಿದ್ದೀನಿ. ಇವತ್ತು ರಾಮನಗರ ಹತ್ತಿರ ಇರೋ ಕೂಟಗಲ್ ಬೆಟ್ಟದ ತಿಮ್ಮಪ್ಪನ ಸನ್ನಿಧಿಗೆ ಬಂದಿದ್ದೀನಿ. ಬನ್ನಿ, ಬೆಟ್ಟನ ಒಂದು ರೌಂಡ್ ಸುತ್ತಿ ಬರೋಣ. ನೋಡಿ, ದೇವಸ್ಥಾನ ಹಿಂಭಾಗ ಬೃಹತ್ತಾಕಾರವಾದ ಬಂಡೆ, ಇಲ್ಲೆಲ್ಲ ಬರೀ ಬಂಡೆನೇ ಇರೋದು. ನೋಡಿ ಸ್ನೇಹಿತರೆ, ಬೆಟ್ಟದಲ್ಲಿರೋ ದೇವಸ್ಥಾನನ ತೋರಿಸ್ತಾ ಇದೆ ನಿಮಗೆ. ಬನ್ನಿ, ಹಾಗೆ ಇಲ್ಲಿ ಕಲ್ಯಾಣಿ ಇದೆ, ಕಲ್ಯಾಣಿನ ತೋರಿಸ್ತಾ ಹೋಗ್ತೀನಿ. ಕಲ್ಯಾಣಿ ಅಂದರೆ ಗೊತ್ತಲ್ಲ ನಿಮಗೆ ಸ್ನೇಹಿತರೆ. ಇಲ್ಲಿ ಎಲ್ಲ ಯಥೇಚ್ಛವಾಗಿ ಕಾಣಿಸೋದು ಕಾಣಲಿಕ್ಕೆ ಸಿಗೋದು ನಿಮಗೆ ಬರೀ ಬಂಡೆನೇ. ನೋಡಿ ನೋಡಿ ಸ್ನೇಹಿತರೆ, ಇದು ದೊಡ್ಡ ತುಂಬ ದೊಡ್ಡ ಬಂಡೆ. ನೋಡಿ, ಕೂಟ್ಕಲ ಕೂಟ್ಕಲ್ ಎಂಬ ಗ್ರಾಮ ಕಾಣಿಸ್ತಾ ಇದೆ. ಇಲ್ಲೆಲ್ಲ ಬರೀ ತೆಂಗಿನ ಮರಗಳೇ ಜಾಸ್ತಿ ನೋಡಿ. ಸ್ನೇಹಿತರೆ, ಇದೇ ಗ್ರಾಮದ
ವೆಂಕಿ ನೋಡು, ಲೋ ಆ್ಯಂಗಲ್ ಅಂದ್ರೆ ಟಾಪ್ ಆ್ಯಂಗಲಲ್ಲಿ ನಮಗೆ ಇದಕ್ಕೆ ಬೇಕಲ್ಲ, ಈ ಊರಿನ ಬರ್ತೈತೆ ಅದು. ಹೋಗಲ್ಲ,
ಸಿಟಿಗೆ.
ಫಸ್ಟ್ ಅದನ್ನ ತಗೊಂಬಿಡಿ. ಹಾಂ.
ಬನ್ನಿ ಸ್ನೇಹಿತರೆ, ಇನ್ನಷ್ಟು ಮಾಹಿತಿನ ಕಲೆ ಹಾಕೋಣ. ಹಾಂ ಸರ್, ಹೇಳಿ ಸರ್.
ಸರ್, ಈಗ ಅದು ಎರಡು ಗಳಗಲ್ಲು ಅಂತೇಳಿ ಈ ಅಗಸ್ತ್ಯ ಮಹರ್ಷಿಗಳಿದ್ರಲ್ಲ, ಅವರು ತಪಸ್ ಸಮಯದಲ್ಲಿ ಇಬ್ಬರು ರಾಕ್ಷಸರು ಭಂಗ ಮಾಡಕ್ಕೆ ಬರ್ತಾರೆ.
ಹಾಂ ಸರ್.
ಆ ಸೊ ಅಗಸ್ತ್ಯ ಮಹರ್ಷಿಗಳು ಶಾಪ ಕೊಡ್ತಾರೆ. ಆ ಶಾಪವಾಗಿ ನಿಂತ್ಕೊಂಡಂಥದ್ದೇ ಗಳಗಲ್ಲು. ಆ ಗಳಗಲ್ಲು ಕೂಡಗಲ್ಲು ಅಂತ ಹೆಸರಾಗ್ತದೆ. ಕಾಲಕ್ರಮೇಣ ಜನಗಳು ಕೂಡಗಲ್ಲು ಕೂಡಗಲ್ಲು ಅಂತೇಳಿ ಅದು ಕೂಟಗಲ್ಲು ಅಂತ ಆಗ್ತದೆ. ಆ ಅದೇ ಹೆಸರು ಈ ಗ್ರಾಮಕ್ಕಿರುವಂಥದ್ದು, ಕೂಟಗಲ್ ಗ್ರಾಮ ಅಂತೇಳಿ ಸರ್. ಅನಂತರ ಅಲ್ಲಿ ಒಂದು ಕೊಳ ಇನ್ನೊಂದಿದೆ ಸರ್.
ಹಾಂ ಸರ್.
ಅದು ಮಳೆಗಾಲದಲ್ಲಿ ನೀರು ಸಿ ಬರುತ್ತೆ ಅಲ್ಲಿ. ಅದು ನೈದಿಲೆ ಹೂ ಬಿಡುತ್ತೆ. ವಿಶೇಷವಾಗಿ ನೈದಿಲೆ ಹೂ ಗೊತ್ತಿರಬೇಕಲ್ಲ ಸರ್, ಇಲ್ಲಿ ನೈದಿಲೆ ಹೂವು ಸಹ ಸಿಗುತ್ತೆ.
ಹ್ಞೂ ಸರ್.
ಈಗಿಲ್ಲ ಅದು, ಆಗಸ್ಟ್ ತಿಂಗಳಲ್ಲಿ ಬಂದರೆ ಆವಾಗ ಮಳೆಗಾಲ ಆಗಿ ನೀರು ತುಂಬಿರುತ್ತಲ್ಲ, ಆ ಸಮಯದಲ್ಲಿ ಅಲ್ಲಿ ನೈದಿಲೆ ಹೂವು ಸಹ ಬರ್ತದೆ.
ಹ್ಞೂ ಹ್ಞೂ
ಆಮೇಲೆ ಈ ಕಡೆ ಕರಡಿಗಳು ವಾಸ ಇದೆ, ಈ ಕಡೆ ಚಿರತೆಗಳು ವಾಸ ಇದೆ, ಕಾಡು ಪ್ರಾಣಿಗಳು ವಾಸ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ದಯಮಾಡಿ ಅದಕ್ಕೆ ಬಂದಂಥ ಪ್ರವಾಸಿಗರು ಬೆಳಗ್ಗೆ ಆರರಿಂದ ಆರು ಮೂವತ್ತರ ತನಕ ಮಾತ್ರ ಇಲ್ಲಿ ಪ್ರವೇಶ ಕೊಡ್ತಾ ಇದ್ದೀವಿ ಈಗ.
ಹ್ಞೂ ಓಕೆ ಸರ್.
ಏಕೆಂದರೆ ಪ್ರಾಣಿಗಳು ಅಟ್ಯಾಕ್ ಮಾಡ್ಬೋದು, ಅದರಿಂದ ದಯಮಾಡಿ ಪ್ರವಾಸಿಗರು ಬೆಳಗ್ಗೆ ಆರರಿಂದ ಆರು ಮೂವತ್ತು. ಆಮೇಲೆ ಇನ್ನೊಂದಂದರೆ ಬೆಳಗ್ಗೆ ಸೂರ್ಯೋದಯ ನೋಡ್ಬೋದು ಸರ್. ಇಲ್ಲಿ ಸೂರ್ಯೋದಯ, ಸಂಜೆ ಸೂರ್ಯಾಸ್ತ, ಸನ್ರೈಸ್ ಆ್ಯಂಡ್ ಸನ್ಸೆಟ್ ಎರಡೂ ಪಾಯಿಂಟ್ಗಳು ಸಹ ಇಲ್ಲಿದೆ.
ಓಕೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ತುಂಬ ಚೆನ್ನಾಗಿ ಕಾಣ್ತವೆ. ಬೆಳಗಿನ ಜಾವ ಐದು ಮುಕ್ಕಾಲು ಆರು ಗಂಟೆಗೆ ಬರ್ತಾರೆ ಸನ್ರೈಸ್ ಮಾಡೋಕ್ಕೆ.
ಹಾಂ ಸರ್.
ನಾವು ಗೇಟ್ ಹಾಕ್ಬಿಟ್ಟಿರ್ತೀವಿ, ಆರು ಗಂಟೆಗೆ ಅವ್ರಿಗೆ ಎಂಟ್ರಿ ಕೊಡ್ತೀವಿ.
ಹಾಂ ಸರ್.
ಆರೂವರೆಗೆ ಸನ್ರೈಸ್ ನೋಡ್ತಾರೆ. ಮತ್ತೆ ಸಂಜೆ ಆರು ಮೂವತ್ತು ಆರು ನಲವತ್ತೈದು ಗಂಟೆ ಇರ್ತಾರೆ. ಇಲ್ಲಿ ಸನ್ಸೆಟ್ ನೋಡ್ಕೊಂಡು ಜನ ಇಲ್ಲಿಂದ ಪ್ರವಾಸಿಗರು ಹೋಗ್ತಾರೆ ಸರ್.
Thank you sir, ಇಲ್ಲಿ ತನಕ ಮಾಹಿತಿ ಕೊಟ್ಟಿದ್ದಕ್ಕೆ.
ಸರ್.